ಧರ್ಮಸ್ಥಳ ಪ್ರಕರಣದಲ್ಲಿ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಎಂದು ನಟಿ ಸಂಜನಾ ಗಲ್ರಾನಿ ಹೇಳಿದರು. ಹುಬ್ಬಳ್ಳಿ : ಧರ್ಮಸ್ಥಳ ಪ್ರಕರಣದಲ್ಲಿ ಯಾರು ಏಟು ನೋವು ತಿಂದಿದ್ದಾರೆ, ಅವರಿಗೆ ನ್ಯಾಯ ಸಿಗಬೇಕು. ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು. ಇದೊಂದೇ ಪ್ರಕರಣ ಅಲ್ಲ, ಎಲ್ಲಾ ಪ್ರಕರಣದಲ್ಲೂ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಅಭಿಪ್ರಾಯವಾಗಿದೆ ಎಂದು ನಟಿ ಸಂಜನಾ ಗಲ್ರಾನಿ ಹೇಳಿದ್ರು. ಹುಬ್ಬಳ್ಳಿಯಲ್ಲಿ ಗ್ರೋ ಹೇರ್ ಗ್ಲೋ ಸ್ಕಿನ್ 103ನೇ ಕ್ಲಿನಿಕ್ ಉದ್ಘಾಟಿಸಿ ಶುಭ ಹಾರೈಸಿದ ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಸಮಾಜದಲ್ಲಿ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಆಶಯವಾಗಿದೆ. ಹಾಗೆ ಧರ್ಮಸ್ಥಳ ಪ್ರಕರಣದಲ್ಲೂ ಯಾರ ಯಾರು ತಮ್ಮವರು ಕಳೆದುಕೊಂಡಿದ್ದಾರೆ, ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಎಲ್ಲರಿಗೂ ನ್ಯಾಯ ಸಿಗಲೇಬೇಕು. ತಮ್ಮವರನ್ನ ಕಳೆದುಕೊಂಡವರಿಗೆ ಆ ನೋವು ಏನು ಅಂತ ಗೊತ್ತು. ಅಲ್ಲಿ ರಾಜಕಾರಣ ನಡೆಯುತ್ತಿದೆಯೋ ಇಲ್ವೋ ಅಷ್ಟೊಂದು ಅದರ ಬಗ್ಗೆ ಜ್ಞಾನ ಇಲ್ಲ. ಸದ್ಯದ ಬೆಳವಣಿಗೆಯಿಂದ ಎಲ್ಲರಿಗೂ ನೋವು ಇದೆ ಎಂದು ತಿಳಿಸಿದ್ರು. ಇನ್ನು ಇದೇ ವೇಳೆ ಕನ್ನಡ ಹಿಟ್ ಚಿತ್ರಗಳ ಕೊರತೆ ಬಗ್ಗೆ ಪ್ರತಿಕ್ರಿಯಿಸಿ, ಈ ಹಿಂದೆ ಚಿತ್ರ ಪ್ರೇಮಿಗಳು ಚಿತ್ರರಂಗಕ್ಕೆ ಹೋಗಿ ಚಿತ್ರಗಳನ್ನ ನೋಡುತ್ತಿದ್ದರು. ಆದ್ರೆ ಈಗ ಮೊಬೈಲ್ನಲ್ಲೇ ಸಿನಿಮಾ ನೋಡುವವರ ಸಂಖ್ಯೆ ಹೆಚ್ಚಾಗಿದೆ. ಕಾಲದ ಜೊತೆಗೆ ನಾವು ಬದಲಾಗಬೇಕಿದೆ. ಕನ್ನಡದಲ್ಲಿ OTT ದೊಡ್ಡ ಮಟ್ಟಿಗೆ ಓಪನ್ ಆಗಬೇಕು. ಬಾಲಿವುಡ್, ತಮಿಳು, ತೆಲುಗಿನಲ್ಲಿ OTT ದೊಡ್ಡ ಮಟ್ಟಿಗೆ ಓಪನ್ ಆಗಿದೆ. ನಮ್ಮಲ್ಲಿಯೂ ಇನ್ನೂ ದೊಡ್ಡ ದೊಡ್ಡ ಮಟ್ಟಿಗೆ ಓಪನ್ ಆಗಬೇಕಿದೆ. ನನಗೆ ಎರಡು ಮಕ್ಕಳು, 4 ತಿಂಗಳ ಮಗು ಇದೆ. ಮತ್ತೆ ಚಿತ್ರರಂಗಕ್ಕೆ ಮರಳಿದ್ದೇನೆ ಎಂದು ತಿಳಿಸಿದ್ರು.
ನೋವಿದೆ, ತುಂಬ ತುಂಬ ಮನಸ್ಸಲ್ಲಿ ನೋವಿದೆ. ಯಾರಿಗೆ ಯಾರಿಗೆ ಏಟಾಗಿದೆಯೋ ಅವ್ರವ್ರಿಗೆ ನ್ಯಾಯ ಸಿಗಬೇಕು.
ಇಲ್ಲಿ ರಾಜಕಾರಣ ಆಗ್ತಿದೆ ಅನಿಸ್ತದೆ ತಮ್ಮಲ್ಲಿ.
ಇಲ್ಲ, ಇಲ್ಲಿ ಒಂದು ಇವ್ರ ಖುಷಿ ಸಂದರ್ಭದಲ್ಲಿ ಬಂದಿದ್ದೀವಿ.
ಇಲ್ಲ, ಮಾತಾಡಿ. ಅದಕ್ಕಿಂತ ಇದನ್ನ ಬೇರೆ, ಅದು ಬೇರೆ.
ಓಕೆ, ತುಂಬ ಬೇಜಾರಿದೆ. ಏನು ನಡೀತಾ ಇದೆ ಅಷ್ಟು ಜ್ಞಾನ ಇಲ್ಲ ನನಗೆ. ಗೊತ್ತಿಲ್ಲದೆ ಇರೋದ್ ಬಗ್ಗೆ ಅರ್ಧಂಬರ್ಧ ಮಾತಾಡಬಾರ್ದು. ಬಟ್ ರಾಜಕಾರಣದ ಬಗ್ಗೆ ಎಲ್ಲ ನನಗೆ ಅಷ್ಟು ಜ್ಞಾನ ಇಲ್ಲ. ಬಟ್ ತುಂಬ ಬೇಜಾರಾಗ್ತಾದೆ ನೋಡಿದ್ರೆ. ಈ ಥರ ಆಗಬಾರ್ದಿತ್ತು, ಖಂಡಿತ ಆಗಲೇಬಾರ್ದಿತ್ತು.
ನ್ಯಾಯ ಯಾರಿಗೆ ಸಿಗ್ಬೇಕು? ನ್ಯಾಯ ಸಿಗಬೇಕಂತ
ಯಾರ್ಯಾರಿಗೆ ಏಟಾಗಿದೆಯೋ, ಯಾರ್ಯಾರಿಗೆ ಲಾಸ್ ಆಗಿದೆಯೋ, ಪರಿವಾರದವರು ಕಳ್ದು ಹೋಗಿದಾರೋ, ಎಲ್ಲರಿಗೂ ನ್ಯಾಯ ಆಗಬೇಕು.
ಆ ಹೆಣ್ಣು ಮಕ್ಕಳಿಗೆ ನ್ಯಾಯ. ಯಾಕೋ ತಾವು ಸಹಿತ ಇಂಡಸ್ಟ್ರಿನ ಭಾಳ ದೂರ ಉಳ್ದಂಗೆ ಕಾಣಿಸುತ್ತೆ ಮೇಡಮ್.
ಇಲ್ಲ, ಈಗ ಎರಡು ಮಕ್ಕಳಿದ್ದಾರೆ. ಒಂದು ಮಗ 3 ವರ್ಷ, ನನ್ನ ಮಗಳು 4 ತಿಂಗಳು. ಸೊ ಈಗಲೇ ತಾಯಿ ಡ್ಯೂಟಿ ಮಾಡಬೇಕಲ್ಲ ಲೈಫಲ್ಲಿ. ತಾಯಿ ಡ್ಯೂಟಿ ಮಾಡುವಾಗ ತಾಯಿ ತನದಲ್ಲೇ ಮುಳುಗ್ ಹೋಗಬೇಕು. ತಿರ್ಗಾ ಬರ್ತೀವಿ, ಕೆಲ್ಸಕ್ಕೆ ಬರ್ತೀವಿ, ಇಂಡಸ್ಟ್ರಿಗೆ ಬರ್ತೀವಿ.
ಇನ್ನೂ ಟೈಮ್ ಹಿಡಿಯುತ್ತೆ ನಮಗೆ.
4ೇ ತಿಂಗಳು ನನ್ನ ಮಗು. ಇಲ್ಲೂ ಬಂದಿದ್ದೀನಿ, ಹೆಂಗೋ ಕೈ ಕಾಲು ಕಟ್ಕೊಂಡ್ ಬಂದಿದ್ದೀನಿ. ಅಯ್ಯೋ ಮಗು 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 ಅಂತ ಕರ್ಕೊಂಡ್ ಬಂದಿಲ್ಲ. ಓ, ಇಲ್ಲಿಂದ ಸ್ಟ್ರೇಟ್ ಏರ್ಪೋರ್ಟ್ ಓಡ್ತಾ ಇರೋದು.
ಕನ್ನಡ ಇಂಡಸ್ಟ್ರಿ ಈಗ ಸು ಫ್ರಮ್ ಸೋ ಬಿಟ್ಟರೆ ಮತ್ತೆ ಯಾವುದು ಸದ್ದ ಆಗ್ತಾ ಇಲ್ಲ. ಅದನ್ನು ಬಿಟ್ಟರೆ ಕನ್ನಡ ಇಂಡಸ್ಟ್ರಿ ಫಿಲ್ಮ್ ಭಾಳಷ್ಟು ದೂರ ಉಳಿತದೆ. OTT platform ಮೇಲೆ ಅವಲಂಬಿತರಾಗಬೇಕಾಗಿದೆ. ಇದಕ್ಕೆ ಏನಾದರೂ ಪ್ಲ್ಯಾನ್ ಮಾಡ್ತಿದ್ದೀರಾ ಫಿಲ್ಮ್ ಓಡಲಿಕ್ಕೆ?
ನಾವಿಲ್ಲಿ ಏನು ಜಾಸ್ತಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದು ಕಾಲದ ಜೊತೆ. ಈಗ ಹಿಂದೆ ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಹೋಗ್ತಾ ಇದ್ರು, ಇವಾಗ ನೋಡಿದ್ರೆ ಮೊಬೈಲಲ್ಲೇ ನೋಡ್ತಾ ಇದ್ದಾರೆ. ನಮ್ಮ ಕೈಯಲ್ಲಿ ಏನೂ ಇಲ್ಲ. ಕಾಲದ ಜೊತೆ ಬದಲಾಗದೆ ನಮ್ಮ ಕೈಯಲ್ಲಿದೆ ಅಷ್ಟೇ.
ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಏನೋ ಈ ಥರ ಪ್ಯಾನ್ ಇಂಡಿಯಾ ಫಿಲ್ಮ್ ಮಾಡೋಕ್ಕೆ ಈ ಥರ ಆಗ್ತಾ ಇದೆಯಾ?
ಹೌದು, ಪ್ರೊಡ್ಯೂಸರ್ಸ್ಗೆ ತುಂಬಾ ಒಂದು ದೊಡ್ಡ ಚಾಲೆಂಜು ಆಗಿದೆ. ಅಂದರೆ ಸಿನಿಮಾ ಮಾಡಬೇಕಂದ್ರೆ 100 ಕೋಟಿ ಇಟ್ಬಿಟ್ಟೆ ಮಾಡಬೇಕು, ಇಲ್ಲಾಂದರೆ ಮಾಡಲೇಬಾರ್ದು. ದೊಡ್ಡ ದೊಡ್ಡ ಸ್ಕ್ರೀನ್ ಮೇಲೆ ನೋಡಬೇಕಂದ್ರೆ ಅಂಥ ಬಡ್ಜೆಟೇ ಇರಬೇಕು ಅಂತ ಎಲ್ಲ ತುಂಬ ನೋವಾಗಿದೆ ರೆಗ್ಯುಲರ್ ಪ್ರೊಡ್ಯೂಸರ್ಸ್ಗೆ. ನಮಗೂ ತುಂಬ ಒಂದು ರೀತಿ ನೋವೇ ಆಗಿದೆ. ಬಟ್ ಕಾಲದ ಜೊತೆ ಕಾಲ ನಾವು ಬದಲಾಗಲೇಬೇಕು.
ಸಣ್ಣ ನಿರ್ಮಾಪಕರಿಗೆ ಉಳಿಗಾಲ ಇಲ್ಲ ಅಂತೀರಿ ಮೇಡಮ್ ನೀವು?
ಇಲ್ಲ, ಇದೆ ಇದೆ, ಅವಕಾಶಗಳಿದೆ. ಈಗ OTT open ಆಗಿದೆ. ಸೊ OTT open ಆಗ್ತಾನೆ ಇದೆ. ಕನ್ನಡದಲ್ಲಿ ಇನ್ನೂ ಸ್ವಲ್ಪ ಭರ್ಜರಿಯಾಗಿ ಓಪನ್ ಆಗಬೇಕು OTT. ಹೇಗೆ ಹಿಂದಿನಲ್ಲೆಲ್ಲ ತುಂಬ ದೊಡ್ಡ ಮಟ್ಟಕ್ಕೆ ಹಿಂದಿನಲ್ಲಿ, ತೆಲುಗುನಲ್ಲಿ, ತಮಿಳಲ್ಲಿ OTT ತುಂಬ ದೊಡ್ಡ ಮಟ್ಟಕ್ಕೆ ಬಂದಿದೆ, ಆ ಥರ ಕನ್ನಡದಲ್ಲಿ ಸ್ವಲ್ಪ ಮಟ್ಟಕ್ಕೆ OTT ಬಂದಿದೆ. ಸೊ ಕನ್ನಡದಲ್ಲೂ ದೊಡ್ಡ ಮಟ್ಟಕ್ಕೆ OTT ಬಂದರೆ ಎಲ್ಲರೂ ಆ್ಯಕ್ಟಿವ್ ಆಗೇ ಆಗ್ತೀವಿ. Because ನಮಗೆಲ್ಲರಿಗೂ ಒಂದು ಸಿನಿಮಾ ಬಿಟ್ಟು ಬೇರೆ ಕೆಲಸನೇ ಗೊತ್ತಿಲ್ಲ.
Thank you madam.